Welcome to my channel. ಇವತ್ತು ತಾಲಿಪಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅನ್ನ ಮಿಕ್ಕಿರುತ್ತೆ, ಸೊ ವೇಸ್ಟ್ ಮಾಡೋಕ್ಕಾಗಲ್ಲ. ಸೊ ಆ ಅನ್ನನ ಯೂಸ್ ಮಾಡಿಬಿಟ್ಟು ತಾಲಿಪಟ್ಟು ಮಾಡೋದು ಸ್ಮೂತಾಗಿ ಮೆತ್ತಗಿರುತ್ತೆ. ಅನ್ನನ ರುಬ್ಕೋಬೇಕು. ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಕುದಿಸ್ಬೇಕು ಅದನ್ನ. ಅದಕ್ಕೆ ಕುದಿಯೋ ಮುಂದೆ ಅಕ್ಕಿ ಹಿಟ್ಟನ್ನ ಹಾಕಿ ಕುದಿಯೋಕ್ಕೆ ಬಿಡಬೇಕು ಅದನ್ನ. ನೋಡಿ, ಕುದೀತಾ ಇದೆ. ಸೊ ಅವ ಅದು ಕುದೀತಾ ಇರ್ಬೇಕು ಸ್ವಲ್ಪ ಹೊತ್ತು ಬಿಟ್ಟು ಲತ್ತಂಡ್ಗಿ ಅಥವಾ ಉಜ್ಜಕ್ಕೆ ಇದನ್ನು ಕೋಲು ತಗೊಂತೀರಲ್ಲ ರೊಟ್ಟಿ ಅವನ್ನೆಲ್ಲ, ಅದನ್ನು ತಗೊಂಡು ಆ ಥರ ಕೂಡಿಸ್ಬೇಕು ಈ ಥರ. ಸೊ ಕೂಡಿಸಿ ಕೂಡಿಸಿ ಚೆನ್ನಾಗಿ ಫುಲ್ಲು ಗಟ್ಟಿ ಆಗೋವರೆಗೂ ಕೂಡಿಸ್ತಾ ಇರಬೇಕು. ಸೊ ಅದು ಗಟ್ಟಿ ಆದಮೇಲೆ ಸೊ ಅದನ್ನು ಬಿಟ್ಬಿಡಬೇಕು. ಸೊ ಆಮೇಲೆ ಅದೊಂದು ಪರಾತ ಇರುತ್ತೆ, ಪರಾತಕ್ಕೆ ತಗೊಂಡು ಅದನ್ನು ಕ್ಲೀನಾಗಿ ಹರಡಬೇಕು. ಬಿಸಿ ಆರಲಿ, ಆರೋದಕ್ಕೋಸ್ಕರ ಆ ಥರ ಹರಡ್ಕೋಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾನ, ಸ್ವಲ್ಪ ಅರಿಶಿಣ, ಮನೆಯಲ್ಲೇ ಮಾಡಿರುವಂಥ ಸ್ವಲ್ಪ ಎರಡು ಸ್ಪೂನು ಸಾಂಬಾರು ಪೌಡರು, ಮೇಲೆ ಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಸ್ವಲ್ಪ, ಒಂದೆರಡು ಸ್ಪೂನು ಮೂರು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಅದನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಸೊ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಕ್ಯಾರೆಟ್ ತುರ್ಕೋಬೇಕು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಪೇಸ್ಟ್ ಮಾಡ್ಕೋಬೇಕು. ಮೆಣಸಿನ್ಕಾಯಿನ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಸೊ ಈಗ ನೋಡಿ, ಚೆನ್ನಾಗಿ ನಾದ್ಕೋಬೇಕು ಅದನ್ನ. ಹಿಟ್ಟನ್ನ ಸುಡುತ್ತೆ, ಆದಷ್ಟು ಹುಷಾರಾಗಿ ನಾದ್ಕೊಳ್ಳಿ. ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ಕ್ಲೀನಾಗಿ ನಾದ್ಕೋಬೇಕು. ನೋಡಿ, ಈ ಥರ ನಾದ್ಕೊತ ನಾದ್ಕೊತ ನೀರು ಹಾಕೋಬಾರ್ದು. ಭಾಳ ನೀರು ಹಾಕಿದಷ್ಟು ಮೆತ್ತಗಾಗ್ಬಿಡುತ್ತೆ. ಸೊ ಇದಕ್ಕೆ ಮೆಣಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ, ಸೊಪ್ಪು ಎಲ್ಲದನ್ನೂ ಹಾಕ್ಕೊಂಡು ಈ ಹದ ಮಾಡ್ಕೋಬೇಕು. ಆಮೇಲೆ ಮನೇಲಿ ಹೋಳಿಗೆ ಕವರ್ ಇರುತ್ತೆ, ಇಲ್ಲ ಅಂದರೆ ಎಣ್ಣೆ ಕವರ್ ಇರುತ್ತೆ, ಅದ್ರ ಮೇಲೆ ಲಟ್ಟಿಸ್ಬೇಕು. ಲಟ್ಟಿಸಿ ಹಂಚು ಬಿಸಿ ಮಾಡಿಕೊಂಡು ತಾಲಿಪೆಟ್ಟು ಅದ್ರ ಮೇಲೆ ಹಾಕಿಬಿಟ್ರೆ ಮುಗ್ದೇ ಹೋಯಿತು. ಇದೇ ತಾಲಿಪೆಟ್ಟು. ನನಗಂತೂ ಭಾಳ ಇಷ್ಟ, ನನ್ನ ಮಗಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾಳೆ. ಆಲ್ಮೋಸ್ಟ್ ಎಲ್ಲ ಇದಕ್ಕೆ ಸೌತೆಕಾಯಿ ಆ್ಯಡ್ ಮಾಡ್ಕೋಬೋದು ಮತ್ತೆ ಬೇಕು ಅಂದರೆ. ಈ ಆಮೇಲೆ ಈ ಈರುಳ್ಳಿ ತೊಪ್ಪಲು ಅಂತ ಸಿಗುತ್ತೆ, ಆ ಈರುಳ್ಳಿ ತೊಪ್ಪಲನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ.
ಆ ಥರ. ಆಮೇಲೆ ಕೊಬ್ಬರಿ ಬೇಕಾದ್ರೆ ತುರ್ಕೊಂಡು ಹಾಕ್ಕೋಬೋದು. ಒಬ್ಬರು ಮನೇಲಿ ಕೊಬ್ಬರಿ ತುರಿದು ಹಾಕ್ತಾರೆ. ಸೊ ನಮ್ಮನೆ ಕೊಬ್ಬರಿ ತುರಿದು ಹಾಕಲ್ಲ ನಾವು. ನೋಡಿ, ಚಿಬ್ಲದ ಮೇಲೆ ಹಾಕಿದ್ದೀವಿ. ಅದ್ರ ಜೊತೆಗೆ ಮೊಸರು ಹಚ್ಕೊಂಡು ತಿಂದುಬಿಟ್ರೆ ನೋಡಿ ಬಾಯಲ್ಲಿ ನೀರು ಬರುತ್ತೆ, ಆ ಥರ ಟೇಸ್ಟ್ ಇರುತ್ತೆ. Thank you ವಾ thanks for watching my channel.